ನಮಸ್ಕಾರ ಫ್ರೆಂಡ್ಸ್, ಇವತ್ತು ನಡೀತಾ ಇದೆ ಅವರೇ ಮೇಳ. ಈ ಅವರೇ ಮೇಳಕ್ಕೆ ಎಲ್ಲರೂ ಬನ್ನಿ. ಪ್ರತಿಯೊಂದು ಕಡೆ ನಡೀತೆ ಸೀಸನಲ್ಲಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸಂಕ್ರಾಂತಿ ಸುಗ್ಗಿ ಅಂತ ಹೇಳ್ಬಿಟ್ಟು ಈ ಫಂಕ್ಷನ್ ಮಾಡ್ತಾ ಇದ್ದಾರೆ. ತುಂಬ ಒಂಥರ ಜಾತ್ರೆ ಥರ ಇರುತ್ತೆ ಇದು. ಎಲ್ಲ ಆಟ ಸಾಮಾನು ಮತ್ತು ಬಟ್ಟೆಗಳು, ಊಟ ತಿಂಡಿ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಎಲ್ಲ ಇರುತ್ತವೆ. ಪ್ರತಿಯೊಂದು ಕಡೆ ನಡೀತಾ ಇರುತ್ತೆ ಈ ಟೈಮಲ್ಲಿ ಸುಗ್ಗಿ ಟೈಮು, ಸಂಕ್ರಾಂತಿ ಸುಗ್ಗಿ ಅಂತ ಹೇಳ್ಬಿಟ್ಟು ಎಲ್ಲರೂ ಬನ್ನಿ, ಭಾಗವಹಿಸಿ. ಪ್ರತಿಯೊಂದು ಏರಿಯಾದಲ್ಲೂ ನಡೀತಾ ಇರುತ್ತೆ. ಎಲ್ರಿಗೂ ಧನ್ಯವಾದಗಳು. ಚನ್ನಪಟ್ಟಣ ಗೊಂಬೆ ನೋಡ್ತಾ ಇದೀವಿ, ಕೈಯಿಂದನೇ ಮಾಡ್ತಾರೆ ಇವೆಲ್ಲ. ನೋಡಿ ಯಾವ ಥರ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿದು ನಡೀತಾ ಇರೋದು ಅವರೇ ಮೇಳ. ಫೋರ್ ಮಂಗಳ ಫೋರ್ ಬ್ಲಾಕು ಮರ ಫೋರ್ತ್ ಬ್ಲಾಕಲ್ಲಿ ನಡೀತಾ ಇದೆ, ಬೆಂಗಳೂರು. ನೋಡಿ ಯಾವ ಥರ ಇದೆ ನಮ್ಮ ಚಟ್ನ ಚನ್ನಪಟ್ಟಣ ಗೊಂಬೆಗಳೆಲ್ಲ. ಬಾಚಣಿಗೆ ಎಲ್ಲ ಇದೆ ನೋಡಿ. ಮೊಬೈಲ್ ಕವರ್ಸ್ ಇದೆ ಅವ್ರ ಹತ್ರ. ಶ್ರೀ ವೇದ ನ್ಯಾಚುರಲ್ಸ್, ನಮ್ಮದು ಕೋಲ್ಡ್ ಪ್ರೆಸ್ ಆಯಿಲ್ ಬರುತ್ತಲ್ಲ ಅದು. ಡೋನೆಟ್ ಆಯಿಲ್ ಇದೆ, ಮತ್ತು ಸನ್ಫ್ಲವರ್ ಆಯಿಲ್ ಇದೆ. ಸನ್ಫ್ಲವರ್ ಅಂದರೆ ಸೂರ್ಯಕಾಂತಿ ಇದು, ಮತ್ತು ತೆಂಗಿನ ಎಣ್ಣೆ ಇದೆ, ಎಲ್ಲ ಇದೆ. ಇದು ಶುದ್ಧ ಗಾಣದ ಎಣ್ಣೆ ಇರೋದ ಕಾರಣ ನೀವು ಮನೇಲಿ ಯೂಸ್ ಮಾಡಿ, ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ವೇದ ನ್ಯಾಚುರಲ್ಸ್, ಪ್ರತಿ ಹನಿಯಲ್ಲೂ ಪ್ರಕೃತಿಯ ಸಾರ. ನೋಡಿ ಯಾವ ಥರ ಇದೆ. ಅವ್ರ ನಂಬರ್ ನಂಬರು ಕೂಡ ಇದೆ ನೋಡಿ ಕೆಳಗಡೆ. ತುಂಬ ಚೆನ್ನಾಗಿರುತ್ತೆ ಇದು, ನ್ಯಾಚುರಲ್ ಆಗಿರುತ್ತೆ ಗಾಣದ ಎಣ್ಣೆ. ನೀವು ಈ ಥರ ಇದು ಮಾಡಿ, ಅವರು ಮನೆಗೆ ಕಳಿಸ್ತಾರೆ ಫೋನ್ ಮಾಡಿದರೆ. ನಿಮಗೆ ಈ ಥರ ಐದು ಲೀಟ್ರ್ ಬೇಕಾದ್ರೆ ಸಿಗುತ್ತೆ ನೋಡಿ. ಐದು ಲೀಟ್ರ್ can ಬೇಕಾದ್ರೆ ಸಿಗುತ್ತೆ, ಮತ್ತು ಒಂದೊಂದು ಲೀಟ್ರದ್ದು ಇದೆ. ಕೋಲ್ಡ್ ಪ್ರೆಸ್ ಆಯಿಲ್ ಇದು, ತುಂಬ ಚೆನ್ನಾಗಿರುತ್ತೆ.
ನಮಸ್ತೆ, ಗಾಣದ ಎಣ್ಣೆ ಸಿಗುತ್ತೆ ಸರ್ ಇಲ್ಲಿ ಕೋರಮಂಗಲ ನಾಲ್ಕನೇ ಬ್ಯಾಲ ಬ್ಲಾಕಲ್ಲಿ ಸಂಕ್ರಾಂತಿ ಸುಗ್ಗಿ ಅಂತಂದೇಳಿ ಮಾಡ್ತಾ ಇದ್ದಾರೆ. ಇಲ್ಲಿ ಎಲ್ಲ ರೀತಿಯ ಅಡುಗೆ ಎಣ್ಣೆಗಳು ಮತ್ತೆ ಆ, ಬಟ್ಟೆಗಳು ಮತ್ತೆ ಎಲ್ಲ ದೇಸಿಯ ತಳಿಗಳೆಲ್ಲ ಬಂದಿದೆ. ನಾಟಿ ಆ, ಇವೆಲ್ಲ ಬಂದು ನೋಡ್ಬೋದು, ಬಂದು ನೋಡಿ ಪರ್ಚೇಸ್ ಮಾಡ್ಬೋದು. ತುಂಬ ಚೆನ್ನಾಗಿದೆ ನೋಡಿ. ನಮ್ಮಲ್ಲಿ ಎಲ್ಲ ರೀತಿಯ ಅಡುಗೆ ಎಣ್ಣೆ ಸಿಗುತ್ತೆ ಮತ್ತೆ ಗಾಣ ತಲೆಗೆ ಹಾಕುವಂಥ ಎಣ್ಣೆ ಎಲ್ಲ ಎಣ್ಣೆನೂ ಸಿಗುತ್ತೆ. ಜಾಗರಿ ಬೆಲ್ಲ ಸಹ ಸಿಗುತ್ತೆ.
ನೆಕ್ಸ್ಟ್ ಅದರಿಂದ ಮಾಡೋಣ. ನಮಸ್ಕಾರ ಫ್ರೆಂಡ್ಸ್, ಇದು ಪ್ರಧಾನ ಮಂತ್ರಿ ಕಿರು ಆಹಾರ ಸಂರಕ್ಷಣಾ ಘಟಕ. ಇಲ್ಲಿ ಬರೋದು ನಮಗೆ ಭೀಮಾ ನ್ಯಾಚುರಲ್ ಭೀಮಾ ನ್ಯಾಚುರಲ್ಸ್ ಅಂತ ಹೇಳ್ಬಿಟ್ಟು ಇವ್ರು ನಿಮಗೆ ಮನೆಗೂ ತಲುಪಿಸ್ತಾರೆ. ನೀವು ಅವ್ರ ಫೋನ್ ನಂಬರ್ ನೋಡ್ಬೋದು, ಇಲ್ಲಿದೆ. ಫೋನ್ ನಂಬರ್ ತೊಗೊಂಡು ಫೋನ್ ಕೂಡ ಮಾಡ್ಬೋದು. ತುಂಬ ಅಂದರೆ ತುಂಬ ಹೆಲ್ದಿಯಾಗಿರುತ್ತೆ. ಇದು ನಮಗೆ ಅಣಬೆ ಅಣಬೆ ಅಂತ ಹೇಳ್ತಿಲ್ಲ, ಇದು ಮಶ್ರೂಮು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಮೇಡಮ್ ಅದ್ರ ಬಗ್ಗೆ ಹೇಳ್ತಾರೆ. ಮೇಡಮ್, ಒಂದೊಂದು ಪ್ರಾಡಕ್ಟ್ ಬಗ್ಗೆ ಹೇಳಿ.
ಆ, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಬಂದ್ಬಿಟ್ಟು ಹುಲಿಗೆಮ್ಮ ಅಂತ. ನಮ್ಮ ಕಂಪ್ನಿ ನೇಮ್ ಬಂದ್ಬಿಟ್ಟು Bhima natural mushroom cultivation and value additional ಪ್ರಾಡಕ್ಟ್ಗಳನ್ನ ready ಮಾಡ್ತೀವಿ. ಆ, ನಮ್ಮಲ್ಲಿ ಬಂದ್ಬಿಟ್ಟು ಆ, ಈ ಥರ ಮಶ್ರೂಮ್ ಪಿಕ್ಕಲ್ಸ್ ಮಾಡ್ತೀವಿ. ಫ್ರೆಶ್ ಮಶ್ರೂಮಿಂದನೇ ಪಿಕ್ಕಲ್ಸ್ ಮಾಡ್ತೀವಿ. ಹ್ಮ್, ಅದ್ರದ್ದೇ ಬಿಸ್ಕೆಟ್ಸ್ ಮಾಡ್ತೀವಿ, ಮಶ್ರೂಮ್ ಬಿಸ್ಕೆಟ್ಸ್ ಈ ಥರ ಎಲ್ಲ ಇರುತ್ತೆ. ಹ್ಮ್, ಅದ್ರದ್ದೇ ಡ್ರೈ ಅದ್ರದ್ದೇ ಮಶ್ರೂಮ್ ಡ್ರೈ ಪೌಡರ್ ಡ್ರೈ ಅದ್ರದ್ದೇ ಡ್ರೈ ಪೌಡರ್ ಇದು. ಹ್ಮ್, ಅದಾದ್ಮೇಲೆ ಅದ್ರ ಅದೇ ಇದೇ ಪೌಡರ್ ತಗೊಂಡು ಅದೇ ಸ್ನ್ಯಾಕ್ಸ್ ಮಾಡ್ತೀವಿ ಈ ಥರ. ಆ, ಈ ಥರ ಮತ್ತೆ ಟ್ರೈನಿಂಗ್ ಕೊಡ್ತೀವಿ. ಟ್ರೈನಿಂಗ್ ಕೊಟ್ಟು ಅವರಿಗೆಲ್ಲ ಯಾವ ಥರ ಬೆಳೆಯೋದು ಅನ್ನೋದ್ರ ಬಗ್ಗೆ ಹೇಳ್ಕೊಡ್ತೀವಿ. ಈ ಥರ ಸ್ಪಾನ್ ಇರುತ್ತೆ. ಹ್ಮ್, ಮತ್ತೆ ಪಿಲೇಟ್ಸಿಂದ ಹೇಳ್ಕೊಡ್ತೀವಿ ಮಶ್ರೂಮ್ ಈಸಿಯಾಗಿ. ಈ ಪ್ಲೇಟ್ಸಿಂದ ಅಂತಂದ್ರೆ ಹ್ಮ್, ಒಂದು ಕೆ ಜಿ ಪಿಲೇಟ್ಸ್ಗೆ ಒಂದೂವರೆ ಲೀಟ್ರ್ ಬಿಸಿ ನೀರು ಹಾಕಿ ರಾತ್ರಿ ಎಲ್ಲ ಬಿಟ್ಟು ಬೆಳಗ್ಗೆ ಎದ್ದು ಆ, ಈ ಥರ ಇದು ಸ್ಪಾನ್ ಹಾಕ್ಬಿಟ್ಟು ಡಾರ್ಕ್ ರೂಮಲ್ಲಿ ಇಡೋದು ತುಂಬ ಈಸಿ, ಮನೆಯಲ್ಲೇ ಇಟ್ಕೊಂಡು ಮಾಡ್ಬೋದು. ಹ್ಮ್, ಹಾಗೆ ಆ, ಪ್ರಧಾನಮಂತ್ರಿ ಕಿರು ಆಹಾರದಲ್ಲಿ ಕೂಡ ಸ ಫಿಫ್ಟಿ ಪರ್ಸೆಂಟ್ ಲೋನ್ ಕೂಡ ಸಿಗುತ್ತೆ. ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿ ಕೂಡ ಇದೆ. ಹ್ಮ್, ಯಾರಾದರೂ ಹೆಣ್ಮಕ್ಳಿಗೆ ಇಂಟ್ರೆಸ್ಟ್ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ. ಕೆಳಗಡೆ ಬ್ಯಾನರಲ್ಲಿ ನಮ್ಮದು ಮೊಬೈಲ್ ನಂಬರ್ ಇದೆ. Thank you so much.
Thank you madam, ಇದು ತುಂಬ ಧನ್ಯವಾದಗಳು ನೀವು ತಿಳಿಸಿದ್ದಕ್ಕೆ. ನಮಗೆ ತುಂಬ ಹೆಲ್ದಿ ಕೂಡ ಇದು ಆಹಾರ. ನಮ್ಮದು ಅಣಬೆ ಅಂತೀವಿ, ತುಂಬ ಅಂದರೆ ತುಂಬ ನ್ಯಾಚುರಲ್ ಆಗಿರುತ್ತೆ, ತುಂಬ ಹೆಲ್ದಿ ಫುಡ್ ಇರೋದು. ಎಲ್ರಿಗೂ ಧನ್ಯವಾದಗಳು. ನಮಸ್ಕಾರ ಫ್ರೆಂಡ್, ನಾವು ಉಡುಪಿ ಸ್ನ್ಯಾಕ್ಸ್ಗೆ ಬಂದೀವಿ. ಟೇಸ್ಟ್ ಆಫ್ ಉಡುಪಿ ಸ್ನ್ಯಾಕ್ಸು, ಉಡುಪಿಯಿಂದ ಏನು ಬರುತ್ತಲ್ಲ ಅದು ಐಟಮು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ. ಇದು ಎಲ್ಲ ಥರ ಸ್ನ್ಯಾಕ್ಸ್ ಇದೆ ಇಲ್ಲಿ ನೋಡಿ. ಅದೇ ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ. ಅವರೇ ಮೇಳ, ಫೋರ್ತ್ ಬ್ಲಾಕ್, ಮಹಾರಾಜ್ ಸಿಗ್ನಲು ಮತ್ತು ಸೋನಿ ಸಿಗ್ನಲ್ ಮಧ್ಯೆ ಬರುತ್ತೆ. ತುಂಬ ಚೆನ್ನಾಗಿ ನಡೀತಾ ಇದೆ ಅವರೇ ಮೇಳ. ಈ ಥರ ಜಾತ್ರೆಗಳು ಎಲ್ಲ ನಡೀತಾ ಇರಬೇಕು. ಇವೆಂಟು ನಮಗೆ ತುಂಬ ಒಳ್ಳೆಯದು ಆಗುತ್ತೆ ಮತ್ತು ಹೊಸ ಹೊಸ ಐಟಮ್ಗಳು ಪರಿಚಯ ಆಗುತ್ತೆ. ತಿಂಡಿಗಳು ಸಿಗುತ್ತಲ್ಲ ಅದು ಇದು ನೋಡಿ, ಯಾವ ಥರ ರಸಂ ಪೌಡ್ರ್ ಇದೆ, ಮತ್ತು ಇದು ಚಕ್ಲಿ, ಕೋಡ್ಬಳೆ, ಮತ್ತು ಉಡುಪಿ ಇದೆ ನೋಡಿ. ಇದು ಹಪ್ಪಳ ಇದೆ, ಆಯಿಲ್ ಫ್ರೈ ಮಾಡೋದು, ಮತ್ತು ಸಂಡಿಗೆ ಇದೆ, ಮೆಣಸಿನ್ಕಾಯಿ ಇದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇದೆಲ್ಲ ಉಡುಪಿ ಸ್ಟೈಲು ಮತ್ತು ಆರ್ಗ್ಯಾನಿಕ್ ಆಗಿರುತ್ತೆ. ತುಂಬ ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಯಾವ ಥರ ನಡೀತಾ ಇದೆ ನಮ್ಮದು ಅವರೇ ಮೇಳ, ಕೋರಮಂಗಲ ಫೋರ್ತ್ ಬ್ಲಾಕು. ನಾವು ಅವರೇ ಮೇಳಕ್ಕೆ ಬಂದಿದ್ದೀವಿ ಇವತ್ತು.
ನೋಡಿ ಯಾವ ಥರ ತುಂಬ ಚೆನ್ನಾಗಿರುತ್ತೆ.
ಹಿಂಗೆ ಅದು
ಇಂಗು, ಆರ್ಗಾನಿಕ್ ಇಂಗು, ಇದು ಹೊಸ ಪ್ರಾಡಕ್ಟು. ನ್ಯಾಚುರಲ್ ಆಯಿಲ್ಸ್ ಇದು, ಕೋಲ್ಡ್ ಪ್ರೆಸ್ ಆಯಿಲ್.
ಅಂಟಿನುಂಡೆ ಅಂಟಿನುಂಡೆ
ಅಂಟಿ ಅಂಟಿನ ಉಂಡೆ ಇದೆ. ಮತ್ತು ಹಾಂ ಹೆಲ್ತ್ ಡ್ರಿಂಕ್ಸ್ ಇದು.
ಹೆಲ್ತ್ ಡ್ರಿಂಕ್ಸ್ ಹೆಲ್ತ್ ಡ್ರಿಂಕ್ಸ್ ಚಟ್ನಿ ಅಂತ ಒಂದು ಇದೆ ಚಟ್ನಿ. ಇದರೆಲ್ಲ ಕೋಲ್ಡ್ ಕಫ ಡೈಜೆಷನ್ಗೆ ಒಳ್ಳೆಯದು.
ಹಾಂ ಸರಿ.
ಹೇಳಿ.
ಹಾಂ, ನಮಸ್ತೆ ಗ್ರಾಹಕರೇ, ಕಂಚಿ ಎಂಟರ್ಪ್ರೈಸಿಂದ ಹಳೆ ರೇಷ್ಮೆ ಜರಿ ಸೀರೆಗಳು ಮ ಒಳ್ಳೆ ರೇಟ್ ಕೊಟ್ಟು ತಗೊಳ್ತಿದ್ದೀವಿ. ನಿಮ್ಮಲ್ಲಿ ಯಾವುದೇ ರೀತಿ ಹಳೆ ಜರಿ ಸೀರೆಗಳು ಈ ರೀತಿ ಹರಿದೋಗಿರಲಿ, ಕಟ್ಟಾಗಿರಲಿ, ಯಾವುದೇ ರೀತಿ ಇದ್ರೂ ಒಳ್ಳೆ ರೇಟ್ ಕೊಟ್ಟು ತಗೊಳ್ತಿದ್ದೀವಿ. ಒಂದು ಸೀರೆಗೆ ನಿಮಗೆ ಒಂದು ಸಾವಿರದಿಂದ ಐವತ್ತು ಸಾವಿರ ತನಕ ರೇಟ್ ಇದೆ. ನೀವು ಜಸ್ಟು ಫೋನ್ ಮಾಡಿದ್ರೆ ಸಾಕು, ಕರ್ನಾಟಕದಲ್ಲಿ ಎಲ್ಲೇ ಇದ್ರೂ ಕೂಡ ನಾವೇ ಬಂದು ತಗೊಳ್ತಿದ್ದೀವಿ. ನಮ್ಮ mobile number six three six zero eight one eight nine two one. Call ಮಾಡಿ ಹಳೆ ಜರಿ ಸೀರೆ ಕೊಡಿ, ಸ್ಪಾಟ್ ಕ್ಯಾಶ್ ಕೊಡ್ತೀವಿ. ಧನ್ಯವಾದ, thanks.
ನೋಡಿ ಫ್ರೆಂಡ್ಸ್, ನಮ್ಮ ಭಾರತೀಯ ಸಂಸ್ಕೃತಿಯಾದಂಥ ಬ್ಯಾಗ್ಗಳಿದೆ ಇಲ್ಲಿ. ಮತ್ತೆ ಇದು ಬಂದಿದೆ ಇಲ್ಲಿ ಗೆಣಸು, ಮತ್ತೆ ಕಡಲೆಕಾಯಿ, ಕುಂಬಳಕಾಯಿ, ಕಬ್ಬು, ಬಟ್ಟೆಗಳು ಎಲ್ಲ ತುಂಬ ಚೆನ್ನಾಗಿರುತ್ತೆ. ನೀವು ಅವರೇ ಮೇಳಕ್ಕೆ ಬನ್ನಿ, ಎಲ್ಲ ಹುಡುಗರನ್ನ ಕರ್ಕೊಂಬನ್ನಿ. ಇಲ್ಲಿ ಈಶ್ವರಿ ಕುಮಾರಿ ಅವ್ರದ್ದು ಇದು ಇದೆ, ವಿಶ್ವವಿದ್ಯಾಲಯ ಕಡೆಯಿಂದ ಇದು ಅರೇಂಜ್ಮೆಂಟ್ ಮಾಡಿದ್ದಾರೆ. ನೋಡಿ ಎಲ್ಲ ಎಲ್ಲ ಬುಟ್ಟೆಗಳು ಯಾವ ಥರ ಇದೆ, ತುಂಬ ಅಂದ್ರೆ ತುಂಬ ಚೆನ್ನಾಗಿದೆ. ಜನಕ್ಕೆ ಇನ್ನೊಬ್ಬರಿಗೆ ಇಲ್ಲಿ ನೋಡಿ ಬುಕ್ ಸ್ಟಾಲ್ ಬುಕ್ ಸ್ಟಾಲ್ ಇದೆ, ಕನ್ನಡಾಂಬೆ ಪ್ರಕಾಶನ ಅಂತ ಹೇಳ್ಬಿಟ್ಟು. ನೋಡಿ ಸ್ಟೂಡೆಂಟ್ಸ್, ಅವರೆಕಾಯಿ ಇಡ್ಲಿ ಇದು, ಅವರೇ ಬೇ ಹಸಿ ಅವರೆಕಾಯಿ ಇರುತ್ತಲ್ಲ ಅದರಿಂದ
ಇಲ್ಲೊಂದು ಕೊಡಿ ಇವರೇ. ಟೋಕನ್ ಇದೆ, ಬಂದಿದೆ. ನೀವು ಕೊಟ್ಟಿಲ್ಲ ಅಂದ್ರೆ ಅಲ್ಲಿ ಹೋದ್ರು ತರದೆ ಕೊಡ್ತಾರೆ.
ತುಂಬ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ. ಈ ಥರ ಅವರೆಕಾಯಿ ಮೇಳದಲ್ಲಿ ಮಾತ್ರ ಅವರೆಕಾಯಿ ಇಡ್ಲಿ, ಅವರೆಕಾಯಿ ದೋಸೆ ಸಿಗುತ್ತೆ, ಅವರೆಕಾಯಿ ಪಲಾವ್.
Yashoda rocks his cradle. Krishna is described as one who banishes worldly desires, the vanquisher of the Asuras, the Lord of the universe, the lover of Radha, and the ultimate truth. Krishnam Kalya, Krishnam Kalaya in Mukha, Krishnam Kalaya in Mukhari Ragam and Aditalam, performed by Nandita Bharadwaj, Kritika Radhakrishnan.